ಇದೊಂದು ಬಹಳ ದೊಡ್ಡ ಸಂಭ್ರಮ. ನಾನು ಭಾಷಣ ಮಾಡಕ್ ನನಗೆ ಟೈಮ್ ಇಲ್ಲದೆ ಹೋದ್ರೂ ಒಂದು ವಿಚಾರ ನಾನು ಹಂಚ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ. ನಮ್ಮ ಕರ್ನಾಟಕದ ಸಂಪತ್ತನ್ನ ಎಷ್ಟು ಜನ ನೋಡಿದಿರೋ ಏನೋ ನಿಮ್ಗೆ ಗೊತ್ತಿಲ್ಲ. ನಾವು ಚಿಕ್ಕ ಹುಡುಗರಲ್ಲಿ ಇದ್ದಾಗ ಈ ವೈಲ್ಡ್ ಲೈಫ್ ಸಂಪತ್ತು, ನಾನು ತಮಿಳ್ನಾಡು ಬಾರ್ಡರ್ನಲ್ಲಿ ಇರೋನು, ನನ್ನ ಹತ್ರ ಒಂದು ವಿಡಿಯೋ ಇದೆ. ನನ್ನ ಮನೆ ಗೋಡೆ ಪಕ್ಕದಲ್ಲಿ ಐವತ್ತು ಆನೆ ಒತ್ತರಿಸ್ಕೊಂಡು ಹೋಗ್ತಾ ಇದೆ ನನ್ನ ಮನೆ ಗೋಡೆ ನಮ್ಮ ಊರಲ್ಲಿ. ಸೊ ಅಂದ್ರೆ ಎಷ್ಟು ಆನೆಗಳಿದೆ ಅಂದ್ರೆ, ಮೊನ್ನೆ ನಾನು ಹುಟ್ಟಹಬ್ಬಕ್ಕೆ ಕಬನಿಗೆ ಹೋಗಿದ್ದೆ. ನಾನು ಯಾವತ್ತೂ ಕಬನಿಗೆ ಹೋಗಿರ್ಲಿಲ್ಲ. ಸುಮ್ಮನೆ ಅವತ್ತು ಸೋನಿಯಾ ಗಾಂಧಿ ಅವ್ರನ್ನ ವಿಹಾರಕ್ಕೆ ಬಿಡಕ್ಕೆ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರನ್ನ ವಿಹಾರ ಬಿಡಕ್ಕೆ ಲಾಸ್ಟ್ ಟೈಮು ಅವರು ಇಲ್ಲಿಗೆ ಬಂದಾಗ ದಸರಾ ಸಂದರ್ಭದಲ್ಲಿ ಕರ್ಕೊಂಡು ಹೋಗಿದ್ದೆ ಆರ್ ಎಚ್ ಕೌಂಟಿಗೆ. ಅವತ್ತು ನಂಗೆ ಟೈಮ್ ಸಿಕ್ಕಿರ್ಲಿಲ್ಲ. ನಾನು ಚಿಕ್ಕ ಮಾಧುಗೆ ಯಾರಿಗೂ ಹೇಳ್ದೆ, ಅವ್ರು ಕರ್ಕೊಂಡೋಗಲ್ಲಿ ಇಟ್ಟಿದ್ದೆ, ಬಟ್ ನಂಗೆ ಟೈಮ್ ಸಿಕ್ಕಿರಲಿಲ್ಲ. ಅವರು ಒಂದಷ್ಟು ಎಲ್ಲ ಹೋಗಿ ಬಂದಿದ್ರು, ಅವ್ರು ನಂಗೇನು ಹೇಳಿರ್ಲಿಲ್ಲ. ಈಗ ಮೊನ್ನೆ ಹೋಗಿದ್ದೆ ಹದಿನೈದನೇ ತಾರೀಕಿಗೆ. ನನ್ನ ಹಳ್ಳಿಯಿಂದ ಒಂದು ರೆಸಾರ್ಟ್ ಇದೆ ಪಕ್ಕದಲ್ಲಿ, ನಮ್ಮ ಫಾರೆಸ್ಟ್ ಇಲಾಖೆಯವರು ಕರ್ಕೊಂಡು ಹೋದ್ರು. ನನಗೆ ಟೈ ಟೈ ಹುಲಿನ ತೋರಿಸಿದ್ರು, ಚಿರತೆ ತೋರಿಸಿದ್ರು, ಎಲ್ಲ ಅವರೆಲ್ಲ ಸೈಟ್ ಮಾಡಿದ್ರು. ಅದಾದ್ಮೇಲೆ ಸಾಯಂಕಾಲ ನನಗೆ ಬೋಟಲ್ಲಿ ಕರ್ಕೊಂಡು ಹೋದ್ರು. ನಾನು ಹೇಳ್ತಾ ಇದ್ದೀನಿ, ನನ್ನ ಇಡೀ ಬದುಕಿನಲ್ಲಿ ಅಂತ ದೃಶ್ಯ ನಾನು ನೋಡಲಿಲ್ಲ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಆನೆ ವಿತ್ ಇನ್ ಸ್ಪ್ಯಾನ್ ಆಫ್ ಅರ್ಧ ಗಂಟೆಲಿ ತೋರಿಸಿದ್ದಾರೆ. ನೂರೈವತ್ತು ಆನೆ. ಅಂತ ದೊಡ್ಡ ಸಂಪತ್ತು ನಮ್ಮ ರಾಜ್ಯದಲ್ಲಿದೆ. ಬೇರೆ ಕಡವೆಗಳು, ಕಾಡಂದಿಗಳು ಅವೆಲ್ಲ ಬೇರೆ. ಒಂದೆರಡು ಲಕ್ಷ ಜಿಂಕೆ ಇದೆಯಂತೆ. ಸಂಗೆ ನಮ್ಮ ರಾಜ್ಯದ ಸಂಪತ್ತು ಇದೆಯಲ್ಲ, ಅರಣ್ಯ ಸಂಪತ್ತು, ಅದನ್ನು ನಾವು ಯಾರು ಅದನ್ನ ಹೆಚ್ಚಿಗೆ ಪ್ರಚಾರ. ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ department, forest department, Priyank Kharge tourism minister. ಈ ಲೋಕಲ್ ಅವ್ರಿಗೆ ಬಿಟ್ಬಿಟ್ಟು forest jungle lodge resort control ತೆಗೆದುಕೊಂಡಿದ್ದಾರೆ ಆ ಸ್ಯಾಂಚುರಿ ಇದನ್ನ ತೋರಿಸ್ಲಿಕ್ಕೆ. ಸೊ ಅದು ಕೂಡ ಒಳ್ಳೆ ಕೆಲಸ ತೀರ್ಮಾನ ಅಂತ ನಾನು ಕಂಡ್ರೆ. ಯಾಕೆಂದ್ರೆ ಹಿಂದೆ ನಾನು ಜಂಗಲಲ್ಲಿ ಹೋಗಿ, ಹಿಂದೆ ನಾನು ಶಿಕಾರಿ ಶಿಕಾರಿ ಅಂದ್ರೆ ಮೀನ್ ಶಿಕಾರಿಗೆ ಹೋಗ್ತಿದ್ದೆ, ನಮ್ಮ ಹಳ್ಳಿಲಿ ಹೋದ ಹೋಗ್ತಿದ್ದಂತ ಸಂದರ್ಭದಲ್ಲಿ. ಹಂಗೆ ನಮ್ಮ ದೊಡ್ಡ ಸಂಪತ್ತು ಇವತ್ತು ಆಂಧ್ರ ಪ್ರದೇಶಕ್ಕೆ ವಿಜಯಕ್ಕೆ ನಾಯಕ ವಿನಾಯಕ, ವಿಘ್ನಗಳನ್ನ ಆಂಧ್ರ ಪ್ರದೇಶದ ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಲಿಕ್ಕೆ ಈ ವಿನಾಯಕನನ್ನ ಐದು ಜನ ಆರು ಜನರನ್ನ ಆರ ಐದ ಆರು ಆರನ್ನ ನಾವು ಕಳ್ಸ್ಕೊಡ್ತಾ ಇದೀವಿ ಬಹಳ ಟ್ರೈನ್ ಆಗಿ. ಬಹುಶಃ ಇದು ದೊಡ್ಡ ಇತಿಹಾಸ ಇದೆ. ಇನ್ನ ಎಷ್ಟು ಬೇಕಾದ್ರೂ ಕಳಿಸೋಷ್ಟು ಶಕ್ತಿ ನಮ್ಮ ರಾಜ್ಯದಲ್ಲಿ ಇದೆ, ರಾಜ್ಯದಲ್ಲಿ ಇದೆ, ಏನ್ ತೊಂದರೆ ಇಲ್ಲ. ಅಂದ್ರೆ ಟ್ರೈನಿಂಗ್ ಮಾಡೋದು ಬಹಳ ದೊಡ್ಡ ಕಷ್ಟ. ಹಿಂದೆ ತಾವೆಲ್ಲ ಕೆಡ್ಡ ಸಿನಿಮಾ ನೋಡಿದಿರೋ ಏನೋ ಗೊತ್ತಿಲ್ಲ, ಕೆಡ್ಡ ನಡೆಸ್ತಿದ್ದಂತ ಕಾಲ, ನೂರಾರು ಅವತ್ತು ತಂದು ಓಡಿಸ್ಕೊಂಡು ಬಂದು ಓಡಿಸ್ಕೊಂಡು ಬಂದು ಹಿಡ್ಕೊಂಡು ಬರ್ತಿದ್ದಂತ ಕಾಲ ಅದೆಲ್ಲ ಅದೆಲ್ಲ ಆಗೋಯ್ತು. ಸೊ ಅಂತ ಸಂಪತ್ತನ್ನ ಕಾಪಾಡಬೇಕು. ನಮ್ಮ ಕಡೆ ಅಂತೂ ನಾನು ನಮ್ಮ ಇವ್ರಿಗೆ ಈಶ್ವರ್ ಖಂಡ್ರಿಗೆ ಜಗಳ ಮಾಡಿ ಮಾಡಿ ಒಂದು ಹೆಚ್ಚು ಕಮ್ಮಿ ಫಿಫ್ಟಿ ಪರ್ಸೆಂಟ್ ಅವರು ಬ್ಯಾರಿಕೇಡ್ಸ್ ಹಾಕಿದ್ದಾರೆ. ಇನ್ನ ಫಿಫ್ಟಿ ಪರ್ಸೆಂಟ್ ಮಾಡಬೇಕು. ಬಹಳ ಜನ ಜೀವನಗಳನ್ನು ನಾವೆಲ್ಲ ಕಳ್ಕೊಂಡಿ, ನಮ್ಮವರೆಲ್ಲ ಕಳ್ಕೊಂಡಿದ್ದಾರೆ, ರೈತರೆಲ್ಲ. ಇರಲಿ, ಆದರೆ ಶುಭ ದಿನ. ಮುಖ್ಯಮಂತ್ರಿಗಳು ಕೂಡ ಮಾತಾಡಬೇಕು, ಅವರ ಮಾತನ್ನು ಕೂಡ ನಾವೆಲ್ಲ ಕೇಳಬೇಕು. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ರಾಜ್ಯದಲ್ಲಿರುವಂಥ ಈ ಅರಣ್ಯ ಸಂಪತ್ತನ್ನು ಕಾಪಾಡಲಿಕ್ಕೆ, ನಿಮ್ಮ ಮಕ್ಕಳು ಭವಿಷ್ಯ ನೋಡಲಿಕ್ಕೆ, ನಿಮ್ಮ ಮಕ್ಕಳು ಹೋಗಿ ಕಣ್ಣಲ್ಲಿ ನೋಡಲಿಕ್ಕೆ ತಾವೆಲ್ಲ ಆ ಸಂದರ್ಭನ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ಪ್ರಾರ್ಥಿಸಿ, ಶುಭ ಹಾರೈಸಿ, ಅರಣ್ಯ ಇಲಾಖೆಯವರಿಗೆ ಮತ್ತು ಈಶ್ವರ್ ಖಂಡ್ರವ್ರಿಗೆ ಅಭಿನಂದಿಸಿ, ಪವನ್ ಕಲ್ಯಾಣ್ ಅವರು ಕೂಡ ಒಳ್ಳೆ ವಿಚಾರಕ್ಕೆ ಬಂದು ರಾಜ್ಯಕ್ಕೆ ಬಂದು ಈ ಒಂದು ದೊಡ್ಡ ಸಂದೇಶವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅವರ ಬಾಂಧವ್ಯದಲ್ಲಿ one more thing I request Pawan Kalyan to kindly, we have requested the Honourable Chief Minister of Andhra Pradesh for a small time because of Tunga, our river, the Tungabhadra river. We have a small twenty-four T M C of excess water which is going back because of the silt is there. So let us join together and make use of the water in a better way. You kindly mediate and fix a time. I will come to the uh, your state personally with the team of my delegates. We want to see that that water has been used. Let us join, let us work together, let us discuss together, let us save us farmer and each of uh, the brotherly states. Let us all join and work together. Within ten fifteen kilometers, we'll reach your border. You will have to pass anywhere, wherever you have to go, you have to come to Bangalore and